ಸ್ನೇಹಿತರೆ, ನೀವು ಮನೆ ಕಟ್ಟಲು ಆಲೋಚಿಸುತ್ತಿದ್ದರೆ ಈ ವಿನ್ಯಾಸ ನಿಮಗೆ ಪ್ರೇರಣೆಯನ್ನು ನೀಡುತ್ತದೆ. ನೋಡಿ, ಇಪ್ಪತ್ನಾಲ್ಕು ಇಂಟು ನಲವತ್ತರ ಮನೆ ಪ್ಲ್ಯಾನಿಂಗಲ್ಲಿ ಮಧ್ಯದಲ್ಲಿ ಮೆಟ್ಟಿಲುಗಳ ವಿನ್ಯಾಸ ಮನೆಗೆ ಆಧುನಿಕ ಲುಕ್ ನೀಡುವಂತಿದೆ. ಹಾಗೆ ಇಪ್ಪತ್ನಾಲ್ಕು ಇಂಟು ನಲವತ್ತರ ಮನೆ ಪ್ಲ್ಯಾನಿಂಗಲ್ಲಿ ಇದು ಮನೆಯ ಮುಂಭಾಗದ ಮೆಟ್ಟಿಲುಗಳಾಗಿರುತ್ತೆ. ಹಾಗೆ ಸೀಟೌಟ್ ಏರಿಯಾ ಆರು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಸೀಟೌಟ್ ಅತಿಥಿಗಳನ್ನು ಸ್ವಾಗತಿಸಲು ಮತ್ತು ಬೆಳಗಿನ ಹೊತ್ತು ವಿಶ್ರಾಂತಿಗೆ ಉಪಯುಕ್ತವಾಗಿದೆ. ಹಾಗೆ ಮೇನ್ ಡೋರ್ ಇಲ್ಲಿ ಬರುತ್ತೆ. ಹಾಗೆ ಹಾಲ್ ಏರಿಯಾ ಹಾಲ್ ಏರಿಯಾ ನೋಡಿ ಹನ್ನೆರಡು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಲ್ನಲ್ಲಿ ಎರಡು ವಿಂಡೋಗಳು ಕೂಡ ಬರುತ್ತೆ. ಈ ಕಡೆ ಒಂದು ವಿಂಡೋ ಬರುತ್ತೆ ಮತ್ತು ಈ ಸೈಡ್ ಕೂಡ ಒಂದು ವಿಂಡೋ ಬರುತ್ತೆ. ಹಾಗೆ ಹಾಲ್ನಿಂದನೇ ಈ ಕಡೆ ನೋಡಿ ಬೆಡ್ರೂಮ್ ಮತ್ತು ವಾಶ್ರೂಮ್ ಏರಿಯಾ. ಈ ಏರಿಯಾವನ್ನು ನಾಲ್ಕು ಫೀಟ್ ಗ್ಯಾಪಲ್ಲಿ ಓಪನ್ ಆಗಿ ಇಟ್ಕೊಳ್ಬೇಕಾಗತ್ತೆ. ಬೆಡ್ರೂಮ್ ಡೋರ್ ಇಲ್ಲಿ ಬರುತ್ತೆ. ಬೆಡ್ರೂಮ್ ಏರಿಯಾ ನೋಡಿ ಹನ್ನೆರಡು ಇಂಟು ಹನ್ನೆರಡರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಬೆಡ್ರೂಮಲ್ಲಿ ಕೂಡ ಎರಡು ವಿಂಡೋಗಳು ಬರುತ್ತೆ. ಹಾಗೆ ಬಾತ್ರೂಮ್ ಬಾತ್ರೂಮ್ ಡೋರ್ ಇಲ್ಲಿ ಬರುತ್ತೆ. ವಾಶ್ರೂಮ್ ಏರಿಯಾ ನೋಡಿ ಆರು ಇಂಟು ಏಳರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಕಡೆ ವಾಶ್ರೂಮಲ್ಲಿ ಒಂದು ವಿಂಡೋ ಕೂಡ ಬರುತ್ತೆ. ಹಾಗೆ ಹಾಲ್ನಿಂದಲೇ ಡೈನಿಂಗ್ ಏರಿಯಾ. ಹಾಲ್ ಮತ್ತು ಡೈನಿಂಗ್ ನಡುವಿನ ಸಂಪರ್ಕ ಸುಗಮವಾಗಿದ್ದು ಕುಟುಂಬದ ಚಟುವಟಿಕೆಗಳಿಗೆ ಉತ್ತಮವಾಗಿದೆ. ನೋಡಿ, ಇಲ್ಲಿಂದ ಇಲ್ಲಿ ತನಕ ನೋಡಿ ಐದು ಫೀಟ್ ಗ್ಯಾಪನ್ನು ಓಪನ್ ಆಗಿ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಹಾಲ್ ಪಕ್ಕದಲ್ಲಿ ಡೈನಿಂಗ್ ಸ್ಪೇಸ್ ಮನೆಗೆ ಶಿಸ್ತು ಹಾಗೂ ಸೌಂದರ್ಯದ ಸೊಬಗನ್ನು ನೀಡುವಂತಿದೆ. ಡೈನಿಂಗ್ ಏರಿಯಾ ನೋಡಿ ಹತ್ತು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಡೈನಿಂಗಲ್ಲಿ ಈ ಕಡೆ ಒಂದು ವಿಂಡೋ ಕೂಡ ಬರುತ್ತೆ. ಹಾಗೆ ಡೈನಿಂಗಿಂದನೇ ಏಣಿ ಮೆಟ್ಲು ಏರಿಯಾ ಈ ರೀತಿ ಬರುತ್ತೆ. ಮೆಟ್ಟಿಲು ಏರಿಯಾ ನೋಡಿ ಆರು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಡೈನಿಂಗಿಂದನೇ ಕಿಚನ್ಗೆ ಬರುವುದಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಏರಿಯಾವನ್ನು ಕೂಡ ಓಪನ್ ಆಗೇ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇದು ಕಿಚನ್ ಏರಿಯಾ.
ಕಿಚನ್ ನೋಡಿ ಹನ್ನೊಂದು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಕಿಚನ್ ಸ್ಟ್ಯಾಂಡ್ ಈ ರೀತಿ ಬರುತ್ತೆ. ಕಿಚನಲ್ಲಿ ಒಂದು ವಿಂಡೋ ಕೂಡ ಬರುತ್ತೆ. ಹಾಗೆ ಕಿಚನಿಂದನೇ ಈ ಕಡೆ ಕಿಚನ್ ಕ್ಲೀನಿಂಗ್ ಏರಿಯಾ ಕೂಡ ಮಾಡ್ಕೊಳ್ಬೋದು. ಇಲ್ಲೊಂದು ಡೋರ್ ಕೂಡ ಇಟ್ಕೊಳ್ಬೋದು ಅಥವಾ ಓಪನ್ ಆಗಿ ಇಟ್ಟು ಪ್ಲ್ಯಾನಿಂಗ್ ಕೂಡ ಮಾಡ್ಕೊಳ್ಬೋದು. ಈ ಏರಿಯಾ ನೋಡಿ ಐದು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇದನ್ನು ಕಿಚನ್ ಸ್ಟೋರ್ ರೂಮ್ ಕೂಡ ಮಾಡ್ಕೊಳ್ಬೋದು. ಈ ಕಡೆ ಒಂದು ವಿಂಡೋ ಕೂಡ ಬರುತ್ತೆ. ಹಾಗೆ ಡೈನಿಂಗಿಂದನೇ ಇನ್ನೊಂದು ಬೆಡ್ರೂಮ್ಗೆ ಬರಲಿಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಬೆಡ್ರೂಮ್ ಡೋರ್ ಬರುತ್ತೆ. ಈ ಬೆಡ್ರೂಮ್ ನೋಡಿ ಹನ್ನೆರಡು ಇಂಟು ಹನ್ನೆರಡರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಬೆಡ್ರೂಮಲ್ಲಿ ಕೂಡ ಎರಡು ವಿಂಡೋಗಳು ಬರುತ್ತೆ. ನೋಡಿ, ಈ ಪ್ಲ್ಯಾನಿಂಗಲ್ಲಿ ಪ್ರತಿಯೊಂದು ಭಾಗದಲ್ಲೂ ನೈಸರ್ಗಿಕ ಬೆಳಕು ಮತ್ತು ಗಾಳಿ ಬರುವಂತೆ ಕಿಟಕಿಗಳನ್ನು ಇಟ್ಟು ಅವಕಾಶ ಕಲ್ಪಿಸಲಾಗಿದೆ. ಹಾಗೆ ಮಧ್ಯದಲ್ಲಿ ಮೆಟ್ಟಿಲು ಇರುವ ಆಕರ್ಷಕ ವಿನ್ಯಾಸವಾಗಿದೆ. ವಿಶಾಲವಾದ ಹಾಲ್, ಕಿಚನ್, ಬೆಡ್ರೂಮ್ಗಳು ಮನೆಗೆ ಸೌಂದರ್ಯವನ್ನು ನೀಡುವಂತಿದೆ. ಹಾಗೆ ಹನ್ನೆರಡು ಇಂಟು ಹನ್ನೆರಡರ ಅಳತೆಯ ಬೆಡ್ರೂಮ್ಗಳು ಕುಟುಂಬಕ್ಕೆ ಸೂಕ್ತವಾಗಿದೆ. ಒಟ್ಟಾರೆ ಇದು ನಿಮ್ಮ ಕನಸಿನ ಮನೆಗೆ ಪ್ರೇರಣೆ ನೀಡುವ ವಿನ್ಯಾಸವಾಗಿದೆ. ಹಾಗೆ ಇಪ್ಪತ್ನಾಲ್ಕು ಇಂಟು ನಲವತ್ತರ mane planing video ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.